ಮಾತುಗಾರ ಉಪೇಂದ್ರ ಅವರಿದ್ದಾಗ ನಾನು ಸ್ವಲ್ಪ ಮಾತನ್ನ ಕಡಿಮೆ ಆಡ್ತೀನಿ. ಯಾಕಂದ್ರೆ ನೀವು ಮಾತಾಡೋದ್ಮೇಲೆ ಮುಗ್ದೈತೆ, ಯಾವುದಕ್ಕೂ ಅರ್ಥ ಇರಲ್ಲ. ಅಂದ್ರೆ ನಾನು ಮಾತಾಡೋದು ಅರ್ಥ ಇರಲ್ಲ. ನಾನು ಇವತ್ತಿನ ಕೇಂದ್ರ ಬಿಂದು ಶ್ರೀಧರ್ ಸಂಭ್ರಮ್. ನನಗೆ ಜಗ್ಗೇಶ್ ಅವರು ನಾನು ಮಾತಾಡುವಾಗ ಒಂದು ಮಾತು ಹೇಳಿದ್ರು. ಬಳಿಕ ನಾನು ಸ್ನಾನ ಮಾಡ್ತಾ ಇದ್ದೆ. ಸ್ನಾನ ಮಾಡೋ ಟೈಮಲ್ಲಿ ಒಂದು ಸಾಂಗ್ ಓಪನ್ ಆಯ್ತು, ಸಂಜು ಮತ್ತು ಗೀತಾ ಅಂತ ಬಂತು. ಹಂಗೆ ನಿಲ್ಸ್ಬಿಟ್ಟು ನನ್ನ ಹೆಂಡತಿನ ಕರ್ಬಿಟ್ಟು ಯಾವ ಸಿನಿಮಾದ ಇದು ಸಾಂಗು ಅಂದೆ. ಇನ್ನೂ ರಿಲೀಸ್ ಆಗಿಲ್ಲ, ಸಂಜು ವೆಡ್ಸ್ ಗೀತಾ ಸಿನಿಮಾದಂತೆ ಅಂದ ತಕ್ಷಣ 100ಕ್ಕೆ 100 ಭಾಗ ಈ ಸಿನಿಮಾ ಸಕ್ಸಸ್ಸು ಅಂತ ಅವ್ರು ಹೇಳಿದ್ರು ಅಂತೆ. ಅದನ್ನ ನನಗೆ ಅವ್ರು ಹೇಳಿದ್ರು. ಈಗ ಉಪೇಂದ್ರ ಅವ್ರು ಹೇಳೋದು ಅಂದ್ರೆ ಮುಗಿದೋಯ್ತು, ಎರಡು ಸೂಪರ್ ಡೂಪರ್ ಹಿಟ್ ಆಗ್ಲೇಬೇಕು. ಜೊತೆಯಲ್ಲಿ ಅಮ್ಮ, ನಿಮ್ಗಳಿಗೆ ಮೈಸೂರಲ್ಲಿ ಹೇಳಿದ್ದೆ ಅಂತ ಕಾಣಿಸ್ತದಲ್ಲ, ಹೇಳಿದ್ದೆ ತಾನೇ? ಮೊದಲು ನಿಮ್ಮಿಬ್ಬರಿಗೂ ರಾಷ್ಟ್ರಪತಿಗಳಿಗೆ ಕಾಗದ ಬರೆದು ಇಂಥ ಮಗನ ಎತ್ಬಿಟ್ಟು ಇನ್ನೂ ಹಿಂಗಿದಿರಲ್ಲ ಅಂತ ಹೇಳ್ಬಿಟ್ಟು ಅವಾರ್ಡ್ ಕೊಡಿಸ್ಬೇಕಮ್ಮ. ಎಲ್ಲಿ ಹೋದ್ರೂ ಇದೆ, ಎಲ್ಲಿ ಹೋದ್ರೂ ಇದೆ ನೋಡ್ರಿ, ಓಪನ್ ಆಗಿ ಹೇಳ್ತಾರೆ, ಎಷ್ಟೊತ್ತಿಗೆ ಬಂದ್ರು ಬಾಗಿಲು ತೆಗಿತಾರೆ ಅಂತ. ಇದು ನನಗೊಂದು ಮೈಸೂರಲ್ಲಿ ನಿಮ್ಮ ಮುಂದೆನೆ 100 ಸರಿ ಹೇಳಿದ್ದ. ಇರ್ಲಿ, ಅವನನ್ನು ಸಹಿಸ್ಕೊಂಡಿದ್ದೀರಲ್ಲ, ಅದಕ್ಕೆ ನಿಮ್ಮಿಬ್ಬರು ಪಾದ ಚರಣಗಳಿಗೆ ನಮಸ್ಕರಿಸ್ತಾ ಕಿಟ್ಟಪ್ಪನ ಓಪನಿಂಗ್ ಅಲ್ಲಿ ಅವ್ರು ಇನ್ನೂ ಸೀರಿಯಲ್ ಅಲ್ಲಿ ಇದ್ರು, ಸಿನಿಮಾ ಮಾಡಬೇಕು ಅಂತ ಹೇಳಿ ಗಾಂಧಿನಗರ ಹೋಟೆಲ್ ರೂಮ್ ಹಾಕಿ ಸಾಯಿ ಪ್ರಕಾಶ್ ಅವ್ರನ್ನ ಕರೆದು ಒಂದು ತೆಲುಗು ಪಿಕ್ಚರ್ನು ತೋರಿಸಿ ಅವತ್ತು ಮಾಡಬೇಕು ಅಂತಿದ್ದು ಅದನ್ನ ಮಾಡೋಕ್ಕಾಗಿಲ್ಲ, ಆಮೇಲೆ ಬೇರೆ ಮಾಡಿದ್ವಿ, ಅದು ಬೇರೆ ಮಾತು. ಆದ್ರೆ ಅಂತ ಒಂದು ವ್ಯವಸ್ಥೆಯನ್ನ ಪಾಪ ನಿನ್ನ ಜ್ಞಾಪಿಸ್ಕೊಂತ ಇದ್ರು, ಬಾರಪ್ಪ ಬಾರೆ, ಉಪ್ಪಿ ಸರ್ ಜ್ಞಾಪಿಸ್ಕೊಂತ ಇದ್ರು, ಬಾ, ಕಿಟ್ಟಪ್ಪ ಜ್ಞಾಪಿಸ್ಕೊಳ್ಳೋದು ಬೇರೆ.
ಉಪ್ಪಿ ಸರ್ ಜ್ಞಾಪಿಸ್ಕೊಂಡಿದ್ರು. ಇವರೇ.
ಇಡೀ ತಂಡ ನಾನು ಇದೇ ಈ ಶ್ರೀನಾಥ ಲಾಸ್ಟ್ ಟೈಮ್ ಎಷ್ಟು ದಿವಸ ಆಯ್ತಪ್ಪ ಇಲ್ಲಿ ಬಂದು ಫಂಕ್ಷನ್ ಬಂದು ಒಂದು ವಾರ 8 ದಿವಸದ ಕೆಳಗಡೆ ಈಗ ಏನ್ ಸಾಂಗ್ ತೋರಿಸಿದ್ರಲ್ಲ ಅದು ನಾವು ಆಲ್ರೆಡಿ ತೋರಿಸ್ಬಿಟ್ಟಿದ್ದ ನನಗೆ. ಅದನ್ನ ನೋಡ್ಬಿಟ್ಟು ನಾನು ಕಿಟ್ಟಪ್ಪನಿಗೂ ಹೇಳಿದ್ದೆ, ನಿನಗೂ ಹೇಳಿದ್ದೆ, ಏನಂತ, ಈ ಸಾಂಗು ನಾನು ನೋಡಿದ್ನಪ್ಪ, ಈ ದೊಡ್ಡ ಸ್ಕ್ರೀನ್ ಇಲ್ಲೇ ಹಿಂಗೈತೆ, ದೊಡ್ಡ ಸ್ಕ್ರೀನ್ ಇನ್ನು ಹೆಂಗೈತೆ ಅಂತೇಳಿ ಅಂತ. ಅದ್ಭುತ. ಶ್ರೀನಾಥ, ನಿನ್ನ ಹೆಸರು ಹೇಳ್ಬಿಟ್ಟೆ ಹೇಳಿದ್ದೆ ಹಿಂಗೆ ಅಂತೇಳಿ ಅಂತ. ಚಲವಾದಿ ಕುಮಾರ್ ಅವ್ರನ್ನ ಈ ಸಂದರ್ಭದಲ್ಲಿ ನಿರ್ಮಾಪಕರಾಗಿ ತಾವು ಮೊದಲಿನ ಒಂದು ಸಿನಿಮಾ ಮಾಡಿದ್ದೇನೋ ರಿಲೀಸ್ ಆಗಿಲ್ಲ ಅಂತಿದೆ, ಬಟ್ ಓಪನಿಂಗ್ ಅಟೆಂಪ್ಟೇನೆ ಒಂದು ಒಳ್ಳೆ ಅದ್ಭುತವಾದಂಥ ಚಿತ್ರಕ್ಕೆ ಕೈ ಹಾಕಿದಿರಿ. ಮೊದಲನೇ ಚಿತ್ರ ಅದು ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಕ್ಸಸ್ಸು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಒಂದು ಹಂತಕ್ಕೆ ಬಂದು ಇನ್ನೂ ಹತ್ತಾರು ಚಿತ್ರಗಳನ್ನ kannada ನಿರ್ಮಾಪಕರು ಕೊಡ್ರಿ ಅಂತ ಹೇಳ್ತಾ, ಸತ್ಯ ಹೆಗಡೆ ಅವರ ಕೈ ಚಳಕ, ನಮ್ಮ ಶ್ರೀಧರ್ ಸಂಭ್ರಮ್ ಅವರ ಇದು, ನಮ್ಮ ಅವರಿಬ್ಬರು ನಟ ನಟಿಯರ ನಟನೆ, ಆಮೇಲೆ ನಿನ್ನ ನಿನ್ನ ಆ ಕಾಟದಲ್ಲೂ ಕೂಡ ಅವರೆಲ್ಲ ಅಷ್ಟು ಚೆನ್ನಾಗಿ ನಗ್ನಗ್ತಾ ಆಕ್ಟ್ ಮಾಡೋರೆ ಅಂದ್ರೆ ನಮೋ ನಮೋ, ಒಳ್ಳೇದಾಗ್ಲಿ. Thank you Kittappa. ಇಲ್ಲ, ನಿಮ್ಮ ಬರ್ತಡೇ ಇವತ್ತು, ಅದಕ್ಕೆ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂತ ಯಾಕಂತೆ ಅಂದ್ರೆ ಇನ್ನೂ ಇಷ್ಟು ವರ್ಷ ಆದ್ರೂ ನಿನ್ನ ನಿಮ್ಗೆ ಮೇಂಟೈನ್ ಮಾಡ್ಕೊಂಡವ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ರಾಷ್ಟ್ರಪತಿಗಳಿಗೆ ಅವಾರ್ಡ್ನ ಮಾಡಲಾಗ್ತದೆ. Thank you.
ಆಗ್ಲಿ ಅಣ್ಣ, ಆಗ್ಲಿ.